ಈ ಒಂದು ವಸ್ತುವನ್ನ ತಿಂಗಳ ಮೊದಲ ದಿನ ಖರೀದಿಸಿ, ಲಕ್ಷ್ಮಿ ಕೃಪೆ-ದುಡ್ಡು ಎಲ್ಲವೂ ಸಿಗುತ್ತೆ. ನಾವು ಮನೆಗೆ ಯಾವುದೇ ವಸ್ತುಗಳನ್ನ ತರಬೇಕಾದರೆ ಅದರ ಬೆಲೆ ಹಾಗೂ ಕ್ವಾಲಿಟಿಯನ್ನ ನೋಡುವುದು ಸಹಜ. ಆದರೆ ಉಪ್ಪು, ಪೊರಕೆಯಂತಹ ಕೆಲವೊಂದು ವಸ್ತುಗಳನ್ನ ಖರೀದಿ ಮಾಡುವಾಗ ಸಮಯ ಹಾಗೂ ದಿನವನ್ನ ನೋಡಬೇಕು. ಜ್ಯೋತಿಷ್ಯದ ಪ್ರಕಾರ ಉಪ್ಪನ್ನ ಖರೀದಿ ಮಾಡಲು ಒಳ್ಳೆಯ ದಿನವಿದ್ದು ಆ ಬಗ್ಗೆ ಮಾಹಿತಿ ಇಲ್ಲಿದೆ. ಉಪ್ಪಿಲ್ಲದ ಆಹಾರ ಎಂದಿಗೂ ರುಚಿಯಲ್ಲ, ಯಾರಿಗೂ ಅದನ್ನ ತಿನ್ನಲು ಸಾಧ್ಯವಾಗುವುದಿಲ್ಲ. ನಾವು ತಿನ್ನುವ ಆಹಾರದಲ್ಲಿ ಉಪ್ಪು ಎಷ್ಟು ಮುಖ್ಯ ಎಂಬುದು ಎಲ್ಲರಿಗೂ ಗೊತ್ತಿದೆ. ಉಪ್ಪಿಲ್ಲದಿದ್ದರೆ ಜೀವವಿಲ್ಲ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲದೆ ನಂಬಿಕೆಗಳ ಪ್ರಕಾರ ಸಂಪತ್ತಿನ ಅಧಿಪತಿಯಾದ ಲಕ್ಷ್ಮೀದೇವಿಯ ಕ್ಷೀರಸಾಗರದ ಮಂಥನದ ಸಮಯದಲ್ಲಿ ಸಿಕ್ಕಿದ್ದು. ಅವಳು ಕಾಣಿಸಿಕೊಂಡಾಗ ಜೊತೆಗೆ ಉಪ್ಪು ಸಹ ಬರುತ್ತದೆ. ಹಾಗಾಗಿ ಉಪ್ಪಿನಲ್ಲಿ ಲಕ್ಷ್ಮಿ ನೆಲೆಸಿರುತ್ತಾಳೆ ಎನ್ನಲಾಗುತ್ತದೆ. ಇನ್ನು ಉಪ್ಪನ್ನ ಖರೀದಿ ಮಾಡಲು ಸಹ ಕೆಲವೊಂದು ನಿಯಮಗಳಿವೆ. ನಮಗೆ ಫ್ರೀ ಇರುವ ದಿನಗಳಲ್ಲಿ ಅದನ್ನ ಖರೀದಿ ಮಾಡಬಾರದು. ಸರಿಯಾದ ಸಮಯ ಹಾಗೂ ದಿನವನ್ನ ನೋಡಿ ಮನೆಗೆ ತರಬೇಕು. ಜ್ಯೋತಿಷ್ಯದ ಪ್ರಕಾರ ತಿಂಗಳ ಮೊದಲ ದಿನವೇ ಉಪ್ಪನ್ನ ಖರೀದಿಸುವುದು ವಿಶೇಷ ಹಾಗೂ ಉತ್ತಮ. ಇದರಿಂದ ಲಕ್ಷ್ಮೀದೇವಿ ಮನೆಯೊಳಗೆ ಬರುತ್ತಾಳೆ ಹಾಗೂ ಹಣದ ಮಳೆಯಾಗುತ್ತದೆ. ಇನ್ನು ಮುಖ್ಯವಾಗಿ ಶುಕ್ರವಾರದಂದು ಉಪ್ಪನ್ನು ಖರೀದಿಸುವುದು ವಿಶೇಷ ಲಾಭಗಳನ್ನು ನೀಡುತ್ತದೆ ಎನ್ನಲಾಗುತ್ತದೆ. ಗೃಹ ಪ್ರವೇಶದ ಸಮಯದಲ್ಲಿ ಹೊಸ ಮನೆಗೆ ಮೊದಲ ವಸ್ತುವಾಗಿ ಉಪ್ಪನ್ನು ತೆಗೆದುಕೊಂಡು ಹೋದರೆ ಕಷ್ಟಗಳೆಲ್ಲ ಮಾಯವಾಗುತ್ತದೆ ಎನ್ನಲಾಗುತ್ತದೆ. ಇನ್ನು ಶುಕ್ರವಾರ ಲಕ್ಷ್ಮೀದೇವಿಗೆ ವಿಶೇಷವಾದ ದಿನ ಎನ್ನಲಾಗುತ್ತದೆ. ಇದನ್ನು ಆಕೆಯ ಜನ್ಮದಿನ ಎಂದು ಸಹ ಪರಿಗಣಿಸಲಾಗುತ್ತದೆ. ತಿಂಗಳ ಮೊದಲ ದಿನ ಅಥವಾ ಮೊದಲ ಶುಕ್ರವಾರ ಉಪ್ಪನ್ನು ಖರೀದಿ ಮಾಡುವುದು ಲಕ್ಷ್ಮಿಯನ್ನ ಮನೆಗೆ ಕರೆತಂದಂತೆ. ಇದರಿಂದ ನಿಮ್ಮ ಸಂಪತ್ತು ಹೆಚ್ಚಾಗುತ್ತದೆ. ಶುಕ್ರವಾರ ಕಲ್ಲುಪ್ಪನ್ನು ಖರೀದಿಸಿದರೆ ಮನೆಯಲ್ಲಿನ ದಾರಿದ್ರ್ಯ ಹೋಗಿ ಹಣದ ಹರಿವು ಹೆಚ್ಚಾಗುತ್ತದೆ. ಪ್ರತಿ ತಿಂಗಳ ಮೊದಲ ದಿನ ಉಪ್ಪನ್ನು ಖರೀದಿಸಿ ಇಟ್ಟರೆ ನಿಮ್ಮ ಆದಾಯ ಡಬಲ್ ಆಗುತ್ತದೆ. ಆದರೆ ನೀವು ಶುಕ್ರವಾರ ತಪ್ಪದೇ ಬೆಳಗ್ಗೆ ಆರರಿಂದ ಆರು ಹದಿನೈದು, ಮಧ್ಯಾಹ್ನ ಒಂದರಿಂದ ಹದಿನೈದು ಮತ್ತು ರಾತ್ರಿ ಎಂಟರಿಂದ ಎಂಟು ಹದಿನೈದರವರೆಗೆ ಮಾತ್ರ ಉಪ್ಪನ್ನು ಮನೆಗೆ ತರಬೇಕು. ನೀವು ತಪ್ಪದೇ ಪ್ರತಿ ವಾರ ಸ್ವಲ್ಪ ಉಪ್ಪು ಖರೀದಿಸಿದರೆ ನಿಮ್ಮ ಸಂಪತ್ತು ಹೆಚ್ಚಾಗುತ್ತದೆ. ಕಲ್ಲುಪ್ಪನ್ನು ಮಹಾಲಕ್ಷ್ಮಿಯ ಅಂಶ ಎಂದು ಪರಿಗಣಿಸಲಾಗುತ್ತದೆ. ನೀವು ಮನೆಗೆ ವಾಸನೆ ಇಲ್ಲದ ಉಪ್ಪನ್ನು ತರಬೇಕು. ಇದರಿಂದ ನಿಮ್ಮ ಸಂಪತ್ತು ಹಾಗೂ ಸಂತೋಷ ಹೆಚ್ಚಾಗುತ್ತದೆ. ನೀವು ಉಪ್ಪನ್ನು ತರುವ ಮೊದಲು ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸುವುದು ಉತ್ತಮ. ಅದರ ನಂತರ ಉಪ್ಪು ತಂದರೆ ಲಕ್ಷ್ಮಿಗೆ ಸಂತೋಷ ಆಗುತ್ತದೆ. ಸಾಮಾನ್ಯವಾಗಿ ಎಲ್ಲರೂ ಪುಡಿ ಉಪ್ಪನ್ನು ಬಳಸುತ್ತಾರೆ. ಆದರೆ ಕಲ್ಲುಪ್ಪಿನಲ್ಲಿ ಅದ್ಭುತವಾದ ಶಕ್ತಿಗಳಿದ್ದು ಅನೇಕ ಪ್ರಯೋಜನಗಳು ಸಿಗುತ್ತವೆ. ಅಲ್ಲದೆ ಇದು ಮಹಾಲಕ್ಷ್ಮಿಯ ಇನ್ನೊಂದು ರೂಪ ಎನ್ನಲಾಗುತ್ತದೆ. ಹಾಗಾಗಿ ಇದನ್ನ ಅಶುದ್ಧ ಕೈಗಳಿಂದ ಮುಟ್ಟಬಾರದು ಎಂದು ನಂಬಿಕೆ ಇದೆ. ಮುಟ್ಟಿದರೆ ಆರ್ಥಿಕ ತೊಂದರೆಗಳು ಎದುರಾಗುತ್ತವೆ. ಬಡತನ ಕಾಡಬಹುದು. ಉಪ್ಪನ್ನು ನೆಲದ ಮೇಲೆ ಬೀಳಿಸುವುದು ದುರದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆಕಸ್ಮಿಕವಾಗಿ ಉಪ್ಪು ನೆಲದ ಮೇಲೆ ಬಿದ್ದರೆ ಯಾವುದೇ ಕಾರಣಕ್ಕೂ ಅದನ್ನು ಕಾಲುಗಳಿಂದ ಸ್ವಚ್ಛ ಮಾಡಬಾರದು. ಅದನ್ನು ಒದ್ದೆಯಾದ ಬಟ್ಟೆಯಿಂದ ಸ್ವಚ್ಛ ಮಾಡಬೇಕು. ಉಪ್ಪನ್ನು ಲಘುವಾಗಿ ತೆಗೆದುಕೊಂಡರೆ ಲಕ್ಷ್ಮೀದೇವಿಗೆ ಕೋಪ ಬರುತ್ತದೆ. ತಿಂಗಳಿಗೊಮ್ಮೆ ಕಲ್ಲುಪ್ಪನ್ನು ಮನೆಯ ಯಾವುದಾದರೂ ಮೂಲೆಯಲ್ಲಿ ಇಡಿ. ತಿಂಗಳ ಕೊನೆಯಲ್ಲಿ ಹಳೆ ಉಪ್ಪನ್ನು ತೆಗೆದು ಹೊಸ ಉಪ್ಪನ್ನು ಹಾಕುವುದರಿಂದ ಮನೆಯಲ್ಲಿ.